ಗೊಂಜಾಳಕ್ಕೆ ಬೆಂಬಲ ಬೆಲೆ ಘೋಷಣೆ ಮಾಡಲೇಬೇಕು, ಮಾಡಲೇಬೇಕು. ಗೊಂಜಾಳ ಮಾಡಲೇಬೇಕು, ಮಾಡಲೇಬೇಕು. ಗೊಂಜಾಳಕ್ಕೆ 3000 ರೂಪಾಯಿ ಕ್ವಿಂಟಲ್ಗೆ ನಿಗದಿ ಮಾಡಿ, ನಿಗದಿ ಮಾಡಿ. ಬೆಳೆ ನಷ್ಟ ಪರಿಹಾರ ಕೊಡಲೇಬೇಕು, ಕೊಡಲೇಬೇಕು.
ಗೊಂಜಾಳಕ್ಕೆ ಬೆಂಬಲ ಬೆಲೆ ಖಾತರಿಪಡಿಸಿ, ಗೊಂಜಾಳ ಖರೀದಿ ಕೇಂದ್ರ ತೆರೆಯಬೇಕು, ಸೂಟ್ ಮುರಿಯುವುದನ್ನು ಕೂಡಲೇ ನಿಲ್ಲಿಸಬೇಕು, ಗೊಂಜಾಳ ಬೆಳೆ ನಷ್ಟ ಪರಿಹಾರ ನೀಡಬೇಕು ಹಾಗೂ ಇನ್ನಿತರ ಬೇಡಿಕೆಗಳಿಗೆ ಆಗ್ರಹಿಸಿ AIKKMS ರೈತ ಸಂಘಟನೆಯಿಂದ ಧಾರವಾಡ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ಜಿಲ್ಲಾಧ್ಯಕ್ಷರಾದ ದೀಪಾ ಧಾರವಾಡ ಅವರು ಮಾತನಾಡುತ್ತಾ, ಧಾರವಾಡ ಜಿಲ್ಲೆಯ ಧಾರವಾಡ, ಕಲಘಟಗಿ ಮತ್ತು ಅಳ್ನಾವರ ತಾಲೂಕಿನ ರೈತರು ಗೊಂಜಾಳವನ್ನು ಪ್ರಮುಖ ಬೆಳೆಯಾಗಿ ಬೆಳೆಯುತ್ತಿದ್ದಾರೆ. ಈ ಬೆಳೆಯೇ ರೈತರ ಜೀವನಾಧಾರವಾಗಿದೆ. ಕಳೆದ ವರ್ಷ ಬರಗಾಲದಿಂದ ಗೊಂಜಾಳ ಮಣ್ಣು ಪಾಲಾಯಿತು. ಈ ವರ್ಷ ಉತ್ತಮ ಮಳೆಯಾದ ಕಾರಣ ಉತ್ತಮ ಫಸಲು ಬರಬಹುದು ಎಂಬ ನಿರೀಕ್ಷೆಯಲ್ಲಿದ್ದ ರೈತರಿಗೆ ಗೊಂಜಾಳ ಕೈ ಸೇರುವ ಹೊತ್ತಿಗೆ ಅಕಾಲಿಕ ವಿಪರೀತ ಮಳೆಯಿಂದಾಗಿ ನಿರೀಕ್ಷಿತ ಪ್ರಮಾಣದಲ್ಲಿ ಫಸಲು ಬಾರದೆ ನಿರಾಸೆ ಉಂಟು ಮಾಡಿದೆ. ಇಂಥ ಸಂದರ್ಭದಲ್ಲಿ ಕೈಗೆ ಬಂದಿರುವ ಅಲ್ಪ ಸ್ವಲ್ಪ ಗೊಂಜಾಳವನ್ನು ಮಾರಾಟ ಮಾಡಲು ಹೋದರೆ ಕಳೆದ ವಾರದಲ್ಲಿ ಕ್ವಿಂಟಲ್ಗೆ 3000ದಿಂದ 3200 ರೂಪಾಯಿವರೆಗೆ ಮಾರಾಟವಾಗಿದ್ದ ಗೊಂಜಾಳ ಈಗ ಕ್ವಿಂಟಲ್ಗೆ 1800ರಿಂದ 2000ವರೆಗೆ ಮಾರಾಟವಾಗುತ್ತಿರುವುದು ರೈತರ ಚಿಂತೆಗೆ ಈಡು ಮಾಡಿದೆ. 4 ಕೆಜಿ ಗೊಂಜಾಳ ಬೀಜಕ್ಕೆ 1500ರಿಂದ 2000 ರೂಪಾಯಿ ಕೊಟ್ಟು ತಂದು ಬಿತ್ತನೆ ಮಾಡಿದರೆ, ಅದೇ ಗೊಂಜಾಳ ಮಾರುಕಟ್ಟೆಗೆ ಮಾರಾಟಕ್ಕೆ ಹೋದರೆ 1000 ರೂಪಾಯಿ ಕೆಜಿ ಗೊಂಜಾಳಕ್ಕೆ 1800ರಿಂದ 2000 ರೂಪಾಯಿ ಕೇಳುತ್ತಿದ್ದಾರೆ. ಗೊಂಜಾಳ ಬೆಳೆಯಲು ಬೀಜ, ಗೊಬ್ಬರ, ಕೀಟನಾಶಕ ಸಿಂಪಡಿಸಲು ಸಾವಿರಾರು ರೂಪಾಯಿ ಖರ್ಚು ಮಾಡಿದ್ದಾರೆ. ಈ ಪರಿಸ್ಥಿತಿಯಲ್ಲಿ ರೈತರು ಮಾರಾಟ ಮಾಡಿದರೆ ಖರ್ಚು ಮಾಡಿದ ಹಣ ವಾಪಸ್ ಬಾರದೆ ರೈತರ ದುಡಿಮೆ ಮಣ್ಣಲ್ಲಿ ಮಣ್ಣಾಗಿ ಹೋಗುತ್ತದೆ. ಹಾಗಾಗಿ ಈ ಕೂಡಲೇ ಗೊಂಜಾಳ ಬೆಲೆಗೆ ಕನಿಷ್ಠ 3000 ರೂಪಾಯಿ ಕ್ವಿಂಟಲ್ಗೆ ನಿಗದಿ ಮಾಡುವಂತೆ ಆಗ್ರಹಿಸಲಾಯಿತು.
ರೈತ ಕೃಷಿ ಕಾರ್ಮಿಕ ಸಂಘಟನೆ ಧಾರವಾಡ ಜಿಲ್ಲಾ ಸಮಿತಿಯಿಂದ ಈ ಒಂದು ಸಾಂಕೇತಿಕ ಪ್ರತಿಭಟನೆನ ಹಮ್ಮಿಕೊಂಡಿದ್ದೀವಿ. ಕಾರಣ ಅಂದ್ರೆ ಇವತ್ತು ಗೊಂಜಾಳ ಬೆಳೆಗೆ ಏನು ಬೆಲೆ ಬೀಳ್ತಾ ಇದೆ. ಇವತ್ತು ಕ್ವಿಂಟಲ್ಗೆ 3000 ರೂಪಾಯಿ ನಿಗದಿಪಡಿಸ್ಬೇಕು. ಇವತ್ತು ಖರೀದಿ ಕೇಂದ್ರನ ಸರ್ಕಾರ ಕೂಡಲೇ ತೆಗಿಬೇಕು. ಹಾಗೇನೆ ಇವತ್ತೇನು ಸೂಟ್ ಮುರಿಯೋದನ್ನ ನೋಡ್ತಾ ಇದ್ದೀವಿ. ಇವತ್ತು ಒಂದು ಕ್ವಿಂಟಲ್ಗೆ 3 ಕೆಜಿ, 4 ಕೆಜಿ ಹಂಗೆ ಇವತ್ತು ಮುರಿತಾ ಇರೋದು. ಸೂಟ್ ಮುರಿಯೋದನ್ನ ನಿಲ್ಲಿಸ್ಬೇಕು ಅಂತೇಳಿ ಈ ಎಲ್ಲ ಬೇಡಿಕೆಗಳನ್ನ ಇಟ್ಕೊಂಡು ಇವತ್ತು ಮಾನ್ಯ ಜಿಲ್ಲಾಧಿಕಾರಿ ಕಚೇರಿಯ ಮುಂದೆ ನಾವು ಪ್ರತಿಭಟನೆನ ಹಮ್ಮಿಕೊಂಡಿದ್ದೀವಿ. ಇವತ್ತೆಲ್ರಿಗೂ ಕೂಡ ಗೊತ್ತಿದೆ, ಪರಿಸ್ಥಿತಿ ತುಂಬಾ, ರೈತನ ಪರಿಸ್ಥಿತಿ ಗಂಭೀರ ಇದೆ. ಈ ಗೊಂಜಾಳ ಬೆಳೆಗೆನೆ ತುಂಬಾ ಚೆನ್ನಾಗಿ ಬೆಲೆ ಎಲ್ಲ ಕಡೆನೂ ಕೂಡ ಬಂದಿತ್ತು.
ಮಳೆ ಬಂದಿದ್ರಿಂದ ಇವತ್ತು ಬೆಳೆ ನಷ್ಟ ಆಗಿದೆ. ಆ ಬೆಳೆ ನಷ್ಟಕ್ಕೆ ಪರಿಹಾರನೂ ಕೂಡ ಇವತ್ತು ವೈಜ್ಞಾನಿಕವಾಗಿ ಸಮೀಕ್ಷೆ ಮಾಡಿ ಕೊಡ್ತಾ ಇಲ್ಲ. ಇವತ್ತು DC ಕಚೇರಿಯಿಂದನೂ ಕೂಡ ಸಾಕಷ್ಟು ಬರೀ ಮೀಟಿಂಗ್ಗಳು ನಡೀತಾ ಇದಾವೆ ಹೊರತು ಇವತ್ತು ಬೆಳೆ ನಷ್ಟ ಪರಿಹಾರಕ್ಕೆ ಯಾವುದೇ ರೀತಿನಲ್ಲಿ ಕ್ರಮನ ತಗೊಂಡಿಲ್ಲ DC ಇಂದ, DC ಕಚೇರಿಯಿಂದ. ನಾವು ಇದನ್ನ ವಿರೋಧಿಸ್ತಾ ಇದೀವಿ. ಈ ಕೂಡಲೇ ಏನು ಬೆಳೆ ನಷ್ಟ ಆಗಿದೆ ಅದಕ್ಕೆ ಪರಿಹಾರನ ಘೋಷಿಸ್ಬೇಕು. ಅದಕ್ಕೆ ಕರೆಕ್ಟಾಗಿ ಅದು ಮುಟ್ಟೋ ರೀತಿನಲ್ಲಿ ಇವತ್ತು ಕ್ರಮನ ಜರುಗಿಸ್ಬೇಕು. ಹಾಗೇನೆ ಗೊಂಜಾಳ ಬೆಳೆಗೆ 3000 ರೂಪಾಯಿ ಕನಿಷ್ಠ ಇವತ್ತು ಕ್ವಿಂಟಲ್ಗೆ ನಿಗದಿಪಡಿಸ್ಬೇಕು, ಖರೀದಿ ಕೇಂದ್ರನ ತೆರಿಬೇಕು. ಮಾನ್ಯ DC ಅವರು ಇದಕ್ಕೆ ಒಂದು ಇಂಟರ್ಫೀನ್ ಆಗಿ ಇವತ್ತು ಈ ಒಂದೆಲ್ಲ ಸಮಸ್ಯೆಗಳಿಗೆ ಬಗೆಹರಿಸೋದಕ್ಕೆ ಕ್ರಮನ ಜರುಗಿಸ್ಬೇಕು ಅಂತ ನಾವು ಈ ಮೂಲಕ ಕೇಳ್ಕೊಂತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಯದರ್ಶಿಗಳಾದ ಶರಣು ಗೋನವರ್, ಜಿಲ್ಲಾ ಉಪಾಧ್ಯಕ್ಷರಾದ ಹನುಮೇಶ್ ಹುಡ್ಡೆದ್, ರಾಣಪ್ಪ ಸಾವಂತ್, ಮಲ್ಲಪ್ಪ ಮುನ್ಸೂರ್, ನಾಗಪ್ಪ ಹುಸೇನ್ ಸಾಬ್ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.